ಕಲೆ ಗೊತ್ತಿದ್ರೆ ಜಗತ್ತನ್ನೇ ಗೆಲ್ಲಬಹುದು. ಪ್ರತಿಭಾ ಕಾರಂಜಿಯಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಕಿವಿಮಾತು. ಎಲ್ಲ ವಿದ್ಯಾರ್ಥಿಗಳು ಒಂದಲ್ಲ ಒಂದು ರೀತಿಯ ಪ್ರತಿಭೆ, ಕಲೆಯನ್ನು ಹೊಂದಿರ್ತಾರೆ. ಅದನ್ನು ಹೊರತೆಗೆಯುವ ಕೆಲಸ ಪೋಷಕರು ಹಾಗೂ ಶಿಕ್ಷಕರು ಮಾಡಬೇಕು. ಕಲೆ ಗೊತ್ತಿದ್ರೆ ಜಗತ್ತನ್ನೇ ಗೆಲ್ಲಬಹುದು. ಆ ಕಲೆಯನ್ನ ಗುರುತಿಸುವ ಕೆಲಸ ಸಹ ಆಗಬೇಕು ಅಂತ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಪಟ್ಟಣದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಕಾಲದಲ್ಲಿ ಶಿಕ್ಷಣ ಅನ್ನೋದು ಅತ್ಯಂತ ಮುಖ್ಯವಾದದ್ದು. ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಕ್ರೀಡಾ ಕ್ಷೇತ್ರದಲ್ಲೂ ವಿದ್ಯಾರ್ಥಿಗಳು ಮುಂದಿರಬೇಕು. ಎಲ್ಲರಲ್ಲೂ ಕಲೆ ಎಂಬುದು ಇರ್ತದೆ. ಅದನ್ನ ಗುರುತಿಸುವ ಕೆಲಸವನ್ನ ಪೋಷಕರು ಹಾಗೂ ಶಿಕ್ಷಕರು ಮಾಡಬೇಕು. ಮಕ್ಕಳಿಗೆ ಒತ್ತಡವನ್ನ ಹೇರಬಾರದು. ಅವರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕು. ಇನ್ನು ವಿದ್ಯಾರ್ಥಿಗಳು ಶೇಕಡ ಎಪ್ಪತ್ತೈದರಷ್ಟು ಸಮಯವನ್ನ ವಿದ್ಯಾಭ್ಯಾಸಕ್ಕೆ ಮೀಸಲಿಟ್ಟರೆ ಉಳಿದ ಶೇಕಡ ಇಪ್ಪತ್ತೈದರಷ್ಟು ಸಮಯವನ್ನ ಕಲೆ, ಸಂಸ್ಕೃತಿ ಮತ್ತು ಪ್ರತಿಭಾ ಪ್ರದರ್ಶನಗಳಿಗೆ ನೀಡಬೇಕು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಸಣ್ಣ ವಿಷಯಕ್ಕೂ ಬೇಗನೆ ಕೋಪ ಮಾಡಿಕೊಳ್ತಿದ್ದಾರೆ. ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಇಂತಹ ಕೋಪವನ್ನು ನಿಯಂತ್ರಿಸಿ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಸಾಧ್ಯ. ವಿದ್ಯಾರ್ಥಿಗಳಾದ ತಾವುಗಳು ಶಿಕ್ಷಣದ ಜೊತೆಗೆ ಶಿಸ್ತು, ಸಂಸ್ಕಾರವನ್ನು ಸಹ ಕಲಿಬೇಕು ಅಂತ ಕಿವಿಮಾತು ಹೇಳಿದರು.
ನಾವು ಬೇಸರ ಮಾಡ್ಕೊಳ್ತೀವಿ, ನಮ್ಮ ಅಪ್ಪ ಅಲ್ಲ ನಮ್ಮ ಅಮ್ಮ ತಾನೇ ಹೊಡೆದಿದ್ದು. ಈಗಿನ ಮಕ್ಕಳು ಹಂಗಲ್ಲ, ಒಂದ್ ಮಾತು ಹೇಳ್ತಾ ಇದ್ರೆ ಹಂಗೆ ಕೋಪ ಹಂಗೆ ಬಂದ್ಬಿಡುತ್ತೆ ಈಗಿನ ಮಕ್ಕಳಿಗೆ. ಅದ್ಯಾಕೆ ಈಗಿನ ಜನ್ರೇಷನ್ ಆಗಿದೆ ನನಗೆ ಗೊತ್ತಿಲ್ಲ. ನಮ್ಗೆಲ್ಲ ಎಷ್ಟು ಸಲ ಹೊಡೆದಿದ್ದಾರೆ ನಮ್ಮಮ್ಮ ನಮ್ಮಪ್ಪ. ನಾವು ಹೊಡೆದ್ರು ಮಾಮೂಲಿ ಮಾಮೂಲಿ ಮನೇಲಿ ಹೋಗ್ತಾ ಇದ್ದೀವಿ, ಇಟ್ಟು ಮಾಡ್ತಾ ತಿಂತಾ ಇದ್ದೀವಿ ಅಂತ. ಈಗಿನ ಮಕ್ಕಳಿಗೆ ಒಂದು ಮಾತು ಮಾತಾಡಿದ್ರೆ ನೆಕ್ಸ್ಟ್ ಡೇ ಊಟನೇ ಮಾಡಲ್ಲ, ಕೋಪ ಮಾಡ್ಕೊಂಡು ಎಲ್ಲೇ ಇರ್ತಾರೆ. ಅದು ಇರಬಾರ್ದಮ್ಮ ಮಕ್ಕಳಿಗೆ. ನಾನು ವಿಶೇಷವಾಗಿ ಹೇಳ್ತೀನಿ, ನಿಮ್ಮ ಒಳ್ಳೆಯದಕ್ಕಾಗಿ ನಾವೇನಾದ್ರೂ ಒಂದು ಮಾತು ಮಾತನಾಡೋದು, ಒಂದು ಡೇಟ್ ಹೊಡೆಯೋದು. ಇದ್ದಾಗ ಮಾತ್ರ, ತಪ್ಪು ಮಾಡಿದಾಗ ನಿಮ್ಮನ್ನು ತಿದ್ದಿದಾಗ ಮಾತ್ರ ನೀವು ಮುಂದೆ ಬರಕ್ ಸಾಧ್ಯ. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ, ನಿಮ್ಮ ಪ್ರತಿಭೆ ಏನು ವ್ಯಕ್ತಪಡಿಸಿದ್ದೀರಾ ಇಲ್ಲಿ, ನಿಜವಾಗ್ಲೂ ಸಂತೋಷ. ಸ್ವಲ್ಪ ಕಡಿಮೆ ಜನ ಇದೆ, ಇನ್ನಷ್ಟು ಜನ ಭಾಗವಹಿಸ್ಬೇಕು, ನಿಮ್ಮ ಪ್ರತಿಭೆ ತೋರಿಸ್ಬೇಕು. ನಿಮ್ಮ ಪ್ರತಿಭೆ ಗುರುತಿಸಿದಾಗ ಮಾತ್ರ ಈ ಜಗತ್ತಲ್ಲಿ ನೀವು ಒಬ್ಬರಾಗಿ ನಿಲ್ಲಕ್ಕೆ ಸಾಧ್ಯ. ಅದರಿಂದ ದಯವಿಟ್ಟು ತಾವೆಲ್ಲರೂ ಎಜುಕೇಶನ್ಗೆ ಎಪ್ಪತ್ತೈದು ಪರ್ಸೆಂಟ್ ನಿಮ್ಮ ಜೀವನ ಚೆನ್ನಾಗಾಗಿರುತ್ತೆ. ಖಂಡಿತವಾಗ್ಲೂ ಈ ಕ್ಷೇತ್ರ ಶಾಸಕನಾಗಿ ನಿಮ್ಗೆ ಯಾವ್ದು ಪ್ರತಿಭೆ ಇದೆ, ಸರ್ಕಾರದ ಏನ್ ಸೌಲಭ್ಯ ಸಿಗ್ಬೇಕು, ಆ ಸೌಲಭ್ಯವನ್ನು ಕೊಡಿಸೋದು ನನ್ನ ಜವಾಬ್ದಾರಿ. ನಿಮ್ಮ ಪೇರೆಂಟ್ಸು, ನಿಮ್ಮ ಮಕ್ಕಳ ಜೊತೆ ನಾನು ಇರ್ತೀನಿ ಅನ್ನೋ ಮಾತನ್ನ ಹೇಳಿ.
ಇನ್ನು ಕಾರ್ಯಕ್ರಮದಲ್ಲಿ ಬಿಇಒ ಕೃಷ್ಣಕುಮಾರಿ ಮಾತನಾಡಿ, ಇಂದಿನ ಕಾಲದಲ್ಲಿ ಮಕ್ಕಳು ಹೆಚ್ಚಾಗಿ ಮೊಬೈಲ್ಗಳಿಗೆ ದಾಸರಾಗ್ತಿದ್ದಾರೆ. ಇದರಿಂದ ಅನೇಕ ದುಷ್ಪರಿಣಾಮಗಳು ಸಂಭವಿಸುತ್ತಿವೆ. ಮಕ್ಕಳು ತಂತ್ರಜ್ಞಾನವನ್ನು ತಮ್ಮ ಶಿಕ್ಷಣಕ್ಕೆ ಪೂರಕವಾಗುವ ನಿಟ್ಟಿನಲ್ಲಿ ಬಳಸಿಕೊಳ್ಬೇಕೇ ವಿನಃ ಬೇರೆ ರೂಪದಲ್ಲಲ್ಲ. ಮೊಬೈಲ್ಗಳಲ್ಲಿ ಗೇಮ್ಗಳನ್ನು ಆಡೋದು ಬಿಟ್ಟು ಇತರ ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ, ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಈ ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿನ ಪ್ರತಿಭೆಯನ್ನು ಗುರುತಿಸಬಹುದಾಗಿದೆ. ಮಕ್ಕಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಮತ್ತಷ್ಟು ಮೆರುಗುಗೊಳಿಸುವಂತಹ ಕೆಲಸವನ್ನು ಶಿಕ್ಷಕರು ಹಾಗೂ ಪೋಷಕರು ಮಾಡಬೇಕಿದೆ ಎಂದರು. ಇನ್ನು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಾಯಿತು. Jangalahalli Ashwath, Power News one, Chikkaballapur.
ದೇಶಭಕ್ತಿ ಗೀತೆ ಮಹೇಂದ್ರ ಜಿಎಚ್ಪಿಎಸ್ ಉಲ್ಲ.